Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ June 8, 2025ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2025 ಹಾಗೂ 2024ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಸಿರೀಸ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ರಾಮ್ಸರ್ ಜೌಗು ಪ್ರದೇಶಗಳ ಸಂಖ್ಯೆ ಬಗ್ಗೆ ಭಾರತ ಇತ್ತೀಚೆಗೆ ಯಾವ ಸ್ಥಾನಮಾನವನ್ನ ಸಾಧಿಸಿದೆ ಅಂತ ಪ್ರಶ್ನೆ. ಅಂದ್ರೆ ರಾಮ್ಸರ್ ಜೌಗು ಪ್ರದೇಶಗಳ ಸಂಖ್ಯೆ ಎಷ್ಟು ಭಾರತದಲ್ಲಿ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು 75, 80, 85, 91. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ಸೊ 2025ರ ಹೊತ್ತಿಗೆ ಅಂದ್ರೆ ಪ್ರಸ್ತುತವಾಗಿ ಭಾರತ 91 ರಾಮ್ಸರ್ ಸೈಟ್ಸ್ಗಳನ್ನ, ರಾಮ್ಸರ್ ಜೌಗು ಪ್ರದೇಶಗಳನ್ನ ಹೊಂದಿರುತ್ತೆ. ಭಾರತ ಈಗ ರಾಮ್ಸರ್ ತಾಣಗಳನ್ನ ಎಷ್ಟು ಹೊಂದಿದೆ ಅಂತ ಡೈರೆಕ್ಟ್ ಆಗಿ ಪ್ರಶ್ನೆಯನ್ನ ಕೇಳ್ತಾರೆ. 91 ರಾಮ್ಸರ್ ತಾಣಗಳನ್ನ ಹೊಂದಿರುತ್ತೆ. ರಾಮ್ಸರ್ ಸೈಟ್ಸ್ ಅಂತ ನಾವು ಕರಿತೀವಿ. ಇತ್ತೀಚೆಗೆ June 2025ರಲ್ಲಿ ಕಿಚನ್ ಮತ್ತು ಮೆನಾರ್ ಅನ್ನ ಈ ರಾಮ್ಸರ್ ಪಟ್ಟಿಗಳಿಗೆ ಸೇರ್ಪಡೆ ಮಾಡಲಾಗಿರುತ್ತೆ. ಸೊ ಪ್ರೀವಿಯಸ್ ಕ್ಲಾಸ್ನಲ್ಲಿ ನಾವು ಡಿಸ್ಕಸ್ ಮಾಡಿದೀವಿ, ಕಿಚನ್ ಮತ್ತು ಮೆನಾರ್ ಇವು ಇತ್ತೀಚೆಗೆ 2025ರಲ್ಲಿ ರಾಮ್ಸರ್ ಪಟ್ಟಿಗೆ ಸೇರಿದಂತಹ ಒಂದು ಜೌಗು ಪ್ರದೇಶಗಳಾಗುತ್ತೆ. ಸೊ ಇದು ಯಾಕೆ ಸೇರಿಸ್ತಾರೆ ಅಂತಂದ್ರೆ ಇವುಗಳಿಗೆ ಸಂಬಂಧಪಟ್ಟಂತೆ ಒಂದು ಸಂರಕ್ಷಣಾ ಪ್ರಯತ್ನ, ಅಂದ್ರೆ ಇವುಗಳನ್ನ ಕಾಪಾಡ್ಕೋಬೇಕಾಗತ್ತೆ. ಈ ಜೌಗು ಪ್ರದೇಶಗಳು ವಿವಿಧ ಜೀವ ವೈವಿಧ್ಯವನ್ನ, ನೀರಿನ ಶುದ್ಧೀಕರಣ ಮಾಡೋದು, ಪ್ರವಾಹ ನಿಯಂತ್ರಣಕ್ಕೆ ನಿರ್ಣಾಯಕ ಆಗುತ್ತೆ. ರಾಮ್ಸರ್ ಪಟ್ಟಿಗಳಲ್ಲಿ ಭಾರತ ಜಾಗತಿಕವಾಗಿ ಟಾಪ್ 3 ಸ್ಥಾನದಲ್ಲಿದೆ. ಅಂದ್ರೆ ಮೂರನೇ ಅತ್ಯುನ್ನತ ಸ್ಥಾನ, ಅಂದ್ರೆ ಮೂರನೇ ಸ್ಥಾನವನ್ನ ಹೊಂದಿರುತ್ತೆ. ಹಾಗಾದ್ರೆ ಮೊದಲ 2 ಸ್ಥಾನಗಳು ಯಾವ ದೇಶ ಹೊಂದಿದೆ ಅನ್ನೋದನ್ನ ಕೆಳಗಡೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಬೇಕಾಗುತ್ತೆ. ಅದು ತಮ್ಮ ಹೋಮ್ವರ್ಕ್ ಆಗುತ್ತೆ. ಇದು ಪರಿಸರ ಪ್ರವಾಸೋದ್ಯಮ ಇರಬಹುದು, ಸ್ಥಳೀಯ ಜೀವನೋಪಾಯವನ್ನ ಪ್ರೋತ್ಸಾಹಿಸುತ್ತೆ. ಯಾವುದು? ರಾಮ್ಸರ್ ಸೈಟ್ಸ್ಗಳು. ಅಲ್ಲಿನ ಪ್ರವಾಸೋದ್ಯಮಕ್ಕೂ ಕೂಡ ಅನುಕೂಲ ಆಗುತ್ತೆ ಮತ್ತು ಸ್ಥಳೀಯ ಜೀವನೋಪಾಯಕ್ಕೂ ಕೂಡ ಅನುಕೂಲ ಆಗುತ್ತೆ. ಮುಂದಿನ ಪ್ರಶ್ನೆ, ರಾಜಸ್ಥಾನದ ಕಿಚಾನ್ ವೆಟ್ಲ್ಯಾಂಡ್ನೊಂದಿಗೆ ಸಾಮಾನ್ಯವಾಗಿ ಯಾವ ಪಕ್ಷಿ ಪ್ರಭೇದವು ಸಂಬಂಧ ಹೊಂದಿದೆ ಅಂತ ಪ್ರಶ್ನೆ. ಆಯ್ಕೆಗಳು Siberian crane, demoiselle crane, Indian bustard, snow ಹೆಬ್ಬಾತು. ಸರಿಯಾದ ಉತ್ತರ ಆಯ್ಕೆ ಎರಡಾಗತ್ತೆ. ರೀಸೆಂಟ್ ಆಗಿ ರಾಜಸ್ಥಾನದ ಈ ಕಿಚಾನ್ ಅನ್ನ ರಾಮ್ಸರ್ ಸೈಟ್ ಅಂತ ಹೇಳಿ ಘೋಷಣೆ ಮಾಡ್ತಾರೆ. ಸೊ ಹಾಗಾದ್ರೆ ಈ ಒಂದು ರಾಜಸ್ಥಾನದ ಕಿಚಾನ್ ವೆಟ್ಲ್ಯಾಂಡ್ಗೆ ಡೆಮೋಇಸಲ್ ಕ್ರೇನ್ಗಳು ಸಂಬಂಧ ಪಡುತ್ತೆ. ಸೊ ಡೆಮೋಇಸಲ್ ಕ್ರೇನ್ಗಳು ಮಧ್ಯ ಏಷ್ಯಾದಿಂದ ಕಿಚಾನ್ಗೆ ಒಂದು ವಲಸೆ ಬರುತ್ತೆ. ಇವುಗಳು ಮೈಗ್ರೇಟರಿ ಬರ್ಡ್ಸ್ ಅಂತ ನಾವು ಕರಿತೀವಿ ಇಂಗ್ಲಿಷ್ನಲ್ಲಿ, ಮೈಗ್ರೇಟರಿ ಬರ್ಡ್ಸ್. ಡೆಮೋಇಸಲ್ ಕ್ರೇನ್ ಏನಿದೆ ಮಧ್ಯ ಏಷ್ಯಾನಿಂದ ಕಿಚಾನ್ಗೆ ವಲಸೆ ಬರುತ್ತೆ. ಅಲ್ಲಿ ಸ್ಥಳೀಯರು ಅವುಗಳನ್ನ ರಕ್ಷಣೆ ಮಾಡ್ತಾರೆ ಮತ್ತು ಪೋಷಣೆ ಕೂಡ ಮಾಡ್ತಾರೆ. ಇವುಗಳ ಸಂರಕ್ಷಣೆ ಮಾಡೋದಾಗಿರ್ಬೋದು ಮತ್ತು ಸ್ಥಳೀಯವಾಗಿ ಕುಂಜ್ ಪಕ್ಷಿಗಳು ಅಂತ ಕರೀತಾರೆ. ಸ್ಥಳೀಯವಾಗಿ ಏನಂತ ಕರೀತಾರೆ? ಕುಂಜ್ ಪಕ್ಷಿಗಳು ಅಂತ ಕರೀತಾರೆ. ಕಿಚಾನ್ ಸಮುದಾಯ ಆಧಾರಿತ ಪಕ್ಷಿ ಸಂರಕ್ಷಣೆಯ ಒಂದು ಉದಾಹರಣೆ ಆಗತ್ತೆ. ಮುಂದಿನ ಪ್ರಶ್ನೆ, ಲ್ಯಾವೆಂಡರ್ ಉತ್ಸವದಂತಹ ಕಾರ್ಯಕ್ರಮಗಳ ಮೂಲಕ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಸುಗಂಧ ಭರಿತ ಬೆಳೆಗಳ ಕೃಷಿಯನ್ನ ಉತ್ತೇಜಿಸಲು ಯಾವ ಸರ್ಕಾರಿ ಮಿಷನ್ ಸಹಾಯ ಮಾಡುತ್ತಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಸುಸ್ಥಿರ ಕೃಷಿಗಾಗಿ ರಾಷ್ಟ್ರೀಯ mission, CSIR aroma mission, PM ಕೃಷಿ ಅರೋಮಾ ಯೋಜನೆ, ಆತ್ಮನಿರ್ಭರ್ ಕೃಷಿ ಮಿಷನ್. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ CSIR ನ ಅರೋಮಾ ಮಿಷನ್ ಏನಿದೆ ಲ್ಯಾವೆಂಡರ್ ಉತ್ಸವವನ್ನ ರೀಸೆಂಟ್ ಆಗಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಆಯೋಜನೆ ಮಾಡುತ್ತೆ. ಈ ಮೂಲಕ ಸುಗಂಧಭರಿತ ಬೆಳೆಗಳ ಕೃಷಿಯನ್ನ ಉತ್ತೇಜನ ಮಾಡ್ತಾ ಇದೆ. CSIR aroma mission ಆದಾಯ ಮತ್ತು ಜೈವಿಕ ಆರ್ಥಿಕತೆಯನ್ನ ಹೆಚ್ಚಿಸೋಕೆ ಲ್ಯಾವೆಂಡರ್ ಮತ್ತು ಈ ತರ ಅರೋಮ್ಯಾಟಿಕ್ ಬೆಳೆಗಳನ್ನ, ಅರೋಮ್ಯಾಟಿಕ್ ಕ್ರಾಪ್ಸ್ಗಳನ್ನ ಬೆಳೆಯೋಕೆ ರೈತರಿಗೆ ಬೆಂಬಲವನ್ನ ಕೊಡುತ್ತೆ. ಅಂದ್ರೆ ಸುಗಂಧ ದ್ರವ್ಯ ಇರಬಹುದು, ಔಷಧ, ಸೌಂದರ್ಯ ಉತ್ಪನ್ನಗಳಲ್ಲಿ ಬಳಸುವಂತಹ ಲ್ಯಾವೆಂಡರ್ ಎಣ್ಣೆಯ ಒಂದು ಬೆಳವಣಿಗೆಗೆ, ಕೃಷಿಗೆ ಪ್ರೋತ್ಸಾಹ ಕೊಡುತ್ತೆ. ಈ ಮೂಲಕ ಗುಡ್ಡಗಾಡು ಪ್ರದೇಶಗಳಲ್ಲಿ ಗ್ರಾಮೀಣ ಉದ್ಯಮಶೀಲತೆಯನ್ನ ಹೆಚ್ಚಿಗೆ ಆಗುತ್ತೆ. ಸ್ಟಾರ್ಟ್ಅಪ್ಗಳು ಕೂಡ ಈ ಮೂಲಕ ಒಂದು ಬೆಳಕಿಗೆ ಬರುತ್ತೆ. ಹಾಗೆ ರೈತ ಉತ್ಪಾದಕ ಸಂಸ್ಥೆಗಳಿಗೂ ಕೂಡ ಬೆಂಬಲ ಸಿಗುತ್ತೆ ಈ ಒಂದು ಮಿಷನ್ ಮೂಲಕ. ಮುಂದಿನ ಪ್ರಶ್ನೆ, 2025ರ ವಿಶ್ವ ಆಹಾರ ಸುರಕ್ಷತಾ ದಿನದ ವಿಷಯವೇನು ಅಂತ ಪ್ರಶ್ನೆ. ಆಯ್ಕೆಗಳು ಸುರಕ್ಷಿತ ಆಹಾರ, ಆರೋಗ್ಯಕರ ನಾಳೆ, ಆಹಾರ ಮಾನದಂಡಗಳು ಜೀವಗಳನ್ನು ಉಳಿಸುತ್ತವೆ, ಆಹಾರ ಸುರಕ್ಷತೆ ಕಾರ್ಯದಲ್ಲಿ ವಿಜ್ಞಾನ, ಇಂದು ಸುರಕ್ಷಿತ ಆಹಾರವನ್ನ ಖಚಿತಪಡಿಸಿಕೊಳ್ಳಿ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. 2025ರ ವಿಶ್ವ ಆಹಾರ ಸುರಕ್ಷತಾ ದಿನದ ಥೀಮ್ ಏನು, ವಿಷಯ ಏನು ಅಂದ್ರೆ ಆಹಾರ ಸುರಕ್ಷತೆ ಕಾರ್ಯದಲ್ಲಿ ವಿಜ್ಞಾನ ಅನ್ನೋದು ವಿಷಯ ಆಗುತ್ತೆ.
2025ರ ವಿಷಯವು ಆಹಾರದಿಂದ ಹರಡುವಂತಹ ಕಾಯಿಲೆಗಳನ್ನು ತಡೆಗಟ್ಟೋಕೆ ಆಹಾರ ಉತ್ಪಾದನೆ, ಪರೀಕ್ಷೆ, ನಿಯಂತ್ರಣದಲ್ಲಿ ವೈಜ್ಞಾನಿಕ ವಿಧಾನಗಳ ಪ್ರಾಮುಖ್ಯತೆಯ ಬಗ್ಗೆ ಒತ್ತಿ ಹೇಳುತ್ತೆ. ಈ ಆಚರಣೆ ಏನಿದೆ, ಉತ್ಪಾದಕರಿಂದ ಆಹಾರವನ್ನು ಯಾರು ಉತ್ಪಾದನೆ ಮಾಡ್ತಾರೆ ಆ ಉತ್ಪಾದಕರಿಂದ ಗ್ರಾಹಕರವರೆಗೆ ಪಾಲುದಾರರಿಗೆ ಆಹಾರ ಸುರಕ್ಷತೆಯಲ್ಲಿ ಉತ್ತಮ ಅಭ್ಯಾಸಗಳ ಬಗ್ಗೆ ಶಿಕ್ಷಣವನ್ನು ನೀಡುತ್ತೆ. ಮೊದಲ ಬಾರಿಗೆ ಈ ಒಂದು ವಿಶ್ವ ಆಹಾರ ದಿನವನ್ನ, ವಿಶ್ವ ಆಹಾರ ಸುರಕ್ಷತಾ ದಿನವನ್ನ 2019ರಲ್ಲಿ ಆಚರಣೆ ಮಾಡ್ತಾರೆ. ಇದನ್ನ ಯುನೈಟೆಡ್ ನೇಷನ್ನ ಜನರಲ್ ಅಸೆಂಬ್ಲಿ ಗುರುತಿಸುತ್ತೆ. FAO ಮತ್ತು WHO ನಿಂದ ಸಂಯೋಜಿಸಲ್ಪಡುತ್ತೆ. ಜಾಗತಿಕವಾಗಿ 600 ಮಿಲಿಯನ್ಗಿಂತಲೂ ಹೆಚ್ಚು ಜನರು ಅಸುರಕ್ಷಿತ ಆಹಾರದಿಂದ ವಾರ್ಷಿಕವಾಗಿ ಅನಾರೋಗ್ಯಕ್ಕೆ ಗುರಿಯಾಗ್ತಾ ಇದ್ದಾರೆ. ಭಾರತವು FSSAI ಅಂದ್ರೆ ಭಾರತದ ಆಹಾರ ಸುರಕ್ಷತೆ ಮತ್ತು ಮಾನದಂಡಗಳ ಪ್ರಾಧಿಕಾರವನ್ನ ನೋಡಲ್ ಸಂಸ್ಥೆಯಾಗಿ ಹೊಂದಿರುತ್ತೆ. ಮುಂದಿನ ಪ್ರಶ್ನೆ, ಜೂನ್ 2025ರಲ್ಲಿ ನಡೆದ ನಾಲ್ಕನೇ ಭಾರತ ಮಧ್ಯ ಏಷ್ಯಾ ಸಂವಾದವು ಈ ಕೆಳಗಿನವುಗಳಲ್ಲಿ ಹೊರತುಪಡಿಸಿ ಯಾವುದನ್ನ ಅಥವಾ ಎಲ್ಲವನ್ನ ಕೇಂದ್ರೀಕರಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಭಯೋತ್ಪಾದನಾ ನಿಗ್ರಹ, ಬಾಹ್ಯಾಕಾಶ ಸಂಶೋಧನೆ, ಡಿಜಿಟಲ್ ಪಾವತಿ, ಇಂಧನ ಮತ್ತು ಸಂಪರ್ಕ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಜೂನ್ 2025ರಲ್ಲಿ ನಡೆದ ನಾಲ್ಕನೇ ಭಾರತ ಮಧ್ಯ ಏಷ್ಯಾ ಸಂವಾದ ಏನಿದೆ ಅವುಗಳಲ್ಲಿ ಬಾಹ್ಯಾಕಾಶ ಸಂಶೋಧನೆಯ ಹೊರತುಪಡಿಸಿ ಭಯೋತ್ಪಾದನಾ ನಿಗ್ರಹ ಇರಬಹುದು, ಡಿಜಿಟಲ್ ಪಾವತಿ ಇರಬಹುದು, ಇಂಧನ ಮತ್ತು ಸಂಪರ್ಕಕ್ಕೆ ಸಂಬಂಧಪಟ್ಟಂತಹ ಸಂವಾದ ಆಗುತ್ತೆ. ಸಂವಾದದ ನಾಲ್ಕನೇ ಆವೃತ್ತಿ ಏನಿದೆ ಅದು ವ್ಯಾಪಾರ, ಪ್ರಾದೇಶಿಕ ಸಂಪರ್ಕ, ಉದಾಹರಣೆಗೆ ಚಾಬಹಾರ್ ಬಂದರ್ ಇರಬಹುದು, ಭಯೋತ್ಪಾದನೆ, ಗಡಿ ಆಚೆಗಿನ UPI ನಂತಹ ಡಿಜಿಟಲ್ ಉಪಕ್ರಮಗಳ ಕುರಿತು ತೊಡಗಿಸಿಕೊಳ್ಳುವಿಕೆಯನ್ನ, ಅವುಗಳ ಮೇಲೆ ಇನ್ವಾಲ್ವ್ಮೆಂಟ್ ಕುರಿತು ಒಂದು ಗುರಿಯನ್ನ ಹೊಂದಿರುತ್ತೆ. ಅಂದ್ರೆ ಡಿಸ್ಕಷನ್ ಕೂಡ ಆಗುತ್ತೆ, ಸಂವಾದ ಆಗುತ್ತೆ, ಆ ಮೂಲಕ ಅಚೀವ್ಮೆಂಟ್ ಅನ್ನ ನಾವು ರೀಚ್ ಆಗಬೇಕು ಅನ್ನುವಂತಹ ಒಂದು ಗುರಿ ಬರುತ್ತೆ. ಈ ವರ್ಷ ಬಾಹ್ಯಾಕಾಶವು ಕೇಂದ್ರೀಕೃತ ಕ್ಷೇತ್ರವಾಗಿರಲಿಲ್ಲ. ಭಾಗವಹಿಸುವಂತಹ ರಾಷ್ಟ್ರಗಳು ಯಾವ್ದ್ಯಾವುದು ಈ ಇವೆಂಟ್ನಲ್ಲಿ ಅಂತಂದ್ರೆ Kazakhstan, Kyrgyzstan, Uzbekistan, Turkmenistan, Tajikistan, ಪಾಕಿಸ್ತಾನವನ್ನ bypass ಮಾಡುವ ಮೂಲಕ ಇಲ್ಲಿ ತನಕ ಭಾಗವಹಿಸುತ್ತೆ. ಯಾವ್ದ್ಯಾವುದು ಅಂತಂದ್ರೆ ಕಜಾಕಿಸ್ತಾನ್, ಕಿರ್ಗಿಸ್ತಾನ್, ಉಜ್ಬೆಕಿಸ್ತಾನ್, ತುರ್ಕಮೇನಿಸ್ತಾನ್ ಮತ್ತು ತಜಿಕಿಸ್ತಾನ್. ಮತ್ತು ಈ ಇವೆಂಟ್ನಲ್ಲಿ ಪಾಕಿಸ್ತಾನವನ್ನ ಬೈಪಾಸ್, ಅದನ್ನು ಹಿಂದೆಗಟ್ಟುವ ಮೂಲಕ ಮಧ್ಯ ಏಷ್ಯಾದೊಂದಿಗೆ ವ್ಯಾಪಾರ ಮಾಡಲು ಇರಾನ್ನಲ್ಲಿರುವ ಚಾಬಹಾರ್ ಬಂದರು ನಿರ್ಣಾಯಕ ಆಗುತ್ತೆ. ಭಾರತವು ಈ ರಾಷ್ಟ್ರಗಳಿಂದ UNSC ಶಾಶ್ವತ ಸ್ಥಾನಕ್ಕೆ ಬೆಂಬಲವನ್ನು ಬಯಸ್ತಾ ಇದೆ. ಅಂತಾರಾಷ್ಟ್ರೀಯ ಉತ್ತರ ದಕ್ಷಿಣ ಸಾರಿಗೆ ಕಾರಿಡಾರ್ನೊಂದಿಗೆ ಸಂಪರ್ಕವನ್ನ ಈ ಇವೆಂಟ್ನಲ್ಲಿ ಹೊಂದಲಾಗುತ್ತೆ. ಮುಂದಿನ ಪ್ರಶ್ನೆ, ಸರ್ಕಾರವು ಪ್ರಾರಂಭಿಸಿದ ನಮಸ್ತೆ ಅಪ್ಲಿಕೇಶನ್ನ ಉದ್ದೇಶವೇನು ಅಂತ ಪ್ರಶ್ನೆ.
ಆಯ್ಕೆಗಳು: ಗ್ರಾಮೀಣ ಪ್ರದೇಶಗಳಲ್ಲಿ ಡಿಜಿಟಲ್ ಪಾವತಿ, ನೈರ್ಮಲ್ಯ ಕಾರ್ಮಿಕರ ಮ್ಯಾಪಿಂಗ್ ಮತ್ತು ಕಲ್ಯಾಣ, ಮಹಿಳೆಯರಿಗೆ ಆರೋಗ್ಯ ರೋಗ ನಿರ್ಣಯ, ಯುವ ಕೌಶಲ್ಯ ಅಭಿವೃದ್ಧಿ ಟ್ರ್ಯಾಕಿಂಗ್. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಅಂದ್ರೆ ನೈರ್ಮಲ್ಯದಲ್ಲಿ ತೊಡಗಿಸಿಕೊಂಡಂತಹ ಕಾರ್ಮಿಕರನ್ನ ಮ್ಯಾಪಿಂಗ್ ಮಾಡೋದು ಮತ್ತು ಅವರ ಕಲ್ಯಾಣ ಕಾರ್ಯಕ್ರಮದ ಕುರಿತು ಈ ನಮಸ್ತೆ ಅಪ್ಲಿಕೇಶನ್ ಉದ್ದೇಶವನ್ನ ಹೊಂದಿರುತ್ತೆ. ಆಯ್ಕೆ 2 ಸರಿಯಾದ ಉತ್ತರ ಆಗುತ್ತೆ. ನಮಸ್ತೆ ಅಪ್ಲಿಕೇಶನ್ ರಾಷ್ಟ್ರೀಯ ಡೇಟಾಬೇಸ್ ಅನ್ನ ರಚಿಸುವ ಮೂಲಕ ನೈರ್ಮಲ್ಯ ಕಾರ್ಮಿಕರ ಘನತೆ, ಸುರಕ್ಷತೆ, ಏಕೀಕರಣವನ್ನ ಖಚಿತಪಡಿಸಿಕೊಳ್ಳುವಂತಹ ಗುರಿಯನ್ನ ಹೊಂದಿರುತ್ತೆ. ಇದು ಅವರಿಗೆ ಆರೋಗ್ಯ ವ್ಯಾಪ್ತಿ, ಕೌಶಲ್ಯ ಅಭಿವೃದ್ಧಿ ಮತ್ತು ಸಾಮಾಜಿಕ ಭದ್ರತಾ ಪ್ರಯೋಜನಗಳನ್ನು ಒದಗಿಸಲು ಸಹಾಯ ಮಾಡುತ್ತೆ. ನಮಸ್ತೆ ಎಂದರೆ ಯಾಂತ್ರೀಕೃತ ನೈರ್ಮಲ್ಯ ಪರಿಸರ ವ್ಯವಸ್ಥೆಗಾಗಿ ರಾಷ್ಟ್ರೀಯ ಕ್ರಿಯೆ ಆಗುತ್ತೆ. ಸ್ವಚ್ಛ ಭಾರತ್ ಅಭಿಯಾನ್ 2.0 ಅಡಿಯಲ್ಲಿ ಅಭಿವೃದ್ಧಿ ಪಡಿಸಿರ್ತಾರೆ, ಇದನ್ನ ಡೆವಲಪ್ಮೆಂಟ್ ಮಾಡಿರ್ತಾರೆ. ಮ್ಯಾನ್ಯುವಲ್ ಸ್ಕ್ಯಾವೆಂಜಿಂಗ್ ನಿಷೇಧ ಕಾಯ್ದೆ 2013ಕ್ಕೆ ಇದು ಸಂಬಂಧಪಡುತ್ತೆ. ಮ್ಯಾನ್ಯುವಲ್ ಸ್ಕ್ಯಾವೆಂಜಿಂಗ್ ನಿಷೇಧ ಕಾಯ್ದೆ 2013ಕ್ಕೂ ಕೂಡ ಇದು ಸಂಬಂಧಪಡುತ್ತೆ. ಮಾನವ ಅಪಾಯವನ್ನು ಕಡಿಮೆ ಮಾಡೋಕೆ, ಶುಚಿಗೊಳಿಸೋಕೆ ಕೆಲಸದ ಯಾಂತ್ರೀಕರಣವನ್ನು ಬೆಂಬಲಿಸುತ್ತೆ. ಅಂದ್ರೆ ಶುಚಿಗೊಳಿಸುವಂತಹ ಕಾರ್ಯದಲ್ಲಿ ಮಾನವರ ಒಂದು ಬಳಕೆ ಮಾಡಬಾರ್ದು, ಯಂತ್ರಗಳನ್ನು ಬಳಸಬೇಕು ಅಂತ ಹೇಳಿ ಇದು ಹೇಳುತ್ತೆ. ಮುಂದಿನ ಪ್ರಶ್ನೆ, ಜೂನ್ 2025ರಲ್ಲಿ ಭಾರತದಲ್ಲಿ ಯಾವ ಕಂಪನಿಯ ಉಪಗ್ರಹ ಇಂಟರ್ನೆಟ್ ಸೇವೆಗೆ ಅನುಮೋದನೆ ಸಿಕ್ಕಿತ್ತು ಅಂತ ಪ್ರಶ್ನೆ. ಆಯ್ಕೆಗಳು ಒನ್ ವೆಬ್, ಅಮೆಜಾನ್, ಕ್ಯೂಪೋರ್, ಸ್ಪೇಸ್ ಎಕ್ಸ್ ಸ್ಟಾರ್ಲಿಂಕ್, ಹ್ಯೂಜಸ್ ನೆಟ್. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಜೂನ್ 2025ರಲ್ಲಿ ಭಾರತದಲ್ಲಿ ಸ್ಪೇಸ್ ಎಕ್ಸ್ ಸ್ಟಾರ್ಲಿಂಕ್ ಕಂಪನಿಯ ಉಪಗ್ರಹ ಇಂಟರ್ನೆಟ್ ಸೇವೆಗೆ ಪರ್ಮಿಷನ್ ಸಿಗುತ್ತೆ. ಸ್ಪೇಸ್ ಎಕ್ಸ್ನ ಸ್ಟಾರ್ಲಿಂಕ್ ಏನಿದೆ ಈಗ ದೂರ ಸಂಪರ್ಕ ಇಲಾಖೆಯಿಂದ ಅನುಮೋದನೆ ಪಡೆದ ನಂತರ ಭಾರತದಲ್ಲಿ ಕಾನೂನುಬದ್ಧವಾಗಿ ಕಾರ್ಯವನ್ನು ನಿರ್ವಹಣೆ ಮಾಡುತ್ತೆ. ಇದು ಲಿಯೋ ಅಂದ್ರೆ ಲೋ ಅರ್ತ್ ಆರ್ಬಿಟ್ ಉಪಗ್ರಹಗಳನ್ನು ಬಳಸಿಕೊಂಡು ವೇಗವಾದಂತಹ ಇಂಟರ್ನೆಟ್ ಅನ್ನ ಆಕ್ಸೆಸ್ ಮಾಡುವಂತಹ ಗುರಿಯನ್ನ ಹೊಂದಿರುತ್ತೆ. ವಿಶೇಷವಾಗಿ ದೂರದ ಮತ್ತು ಕಡಿಮೆ ಸೇವೆ ಸಲ್ಲಿಸಿದ ಪ್ರದೇಶಗಳಲ್ಲಿ ಸ್ಟಾರ್ಲಿಂಕ್ 2025ರ ಹೊತ್ತಿಗೆ 500+ ಲಿಯೋ ಉಪಗ್ರಹಗಳನ್ನು ಬಳಸುತ್ತೆ. ಫೈಬರ್ ಆಪ್ಟಿಕ್ ಮೂಲ ಸೌಕರ್ಯವಿಲ್ಲದ ಪ್ರದೇಶಗಳಿಗೆ ಈ ಒಂದು ಸ್ಟಾರ್ಲಿಂಕ್ ಕಂಪನಿ ಸೂಕ್ತವಾಗಿ ಕಾರ್ಯವನ್ನು ನಿರ್ವಹಿಸುವುದರ ಮೂಲಕ ಇಂಟರ್ನೆಟ್ ಅನ್ನು ಕೊಡುತ್ತೆ. ಮತ್ತು ಮುಖ್ಯವಾಗಿ ಗ್ರಾಮೀಣ ಭಾರತದಲ್ಲಿ ಡಿಜಿಟಲ್ ವಿಭಜನೆಯನ್ನು ನಿವಾರಣೆ ಮಾಡೋಕೆ ಸಹಾಯವನ್ನು ಮಾಡುತ್ತೆ. ಡಿಜಿಟಲ್ ಇಂಡಿಯಾ ಮತ್ತು ಭಾರತ್ ನೆಟ್ನ ಗುರಿಗಳನ್ನು ಕೂಡ ಇದು ಪೂರೈಕೆ ಮಾಡುತ್ತೆ. ಮುಂದಿನ ಪ್ರಶ್ನೆ, ಜೂನ್ 2025ರಲ್ಲಿ ಬಾಂಗ್ಲಾದೇಶದ ಹೊಸ ಕರೆನ್ಸಿ ನೋಟಿನಿಂದ ಯಾವ ಗಮನಾರ್ಹ ವ್ಯಕ್ತಿಯ ಚಿತ್ರವನ್ನ ತೆಗೆದುಹಾಕಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಶೇಖ್ ಹಸೀನಾ, ಜಿಯಾವುರ್ ರೆಹಮಾನ್, ಶೇಖ್ ಮುಜಿಬುರ್ ರೆಹಮಾನ್, ಕಾಜಿ ನಜ್ರುಲ್ ಇಸ್ಲಾಂ. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಶೇಖ್ ಮುಜಿಬುರ್ ರೆಹಮಾನ್ ಅವರ ಚಿತ್ರವನ್ನ ಬಾಂಗ್ಲಾದೇಶದ ಕರೆನ್ಸಿಯಿಂದ ತೆಗೆದು ಹಾಕಲಾಗಿರುತ್ತೆ. ಯಾವ ರೀತಿ ಇಂಡಿಯನ್ ಕರೆನ್ಸಿ ಮೇಲೆ ಮಹಾತ್ಮ ಗಾಂಧೀಜಿಯವರ ಚಿತ್ರ ಇದೆ, ಅದೇ ರೀತಿ ಬಾಂಗ್ಲಾದೇಶದ ಕರೆನ್ಸಿ ಮೇಲೆ ಶೇಖ್ ಮುಜಿಬುರ್ ರೆಹಮಾನ್ ಅವರ ಚಿತ್ರ ಇತ್ತು, ಅದನ್ನ ಇವಾಗ ತೆಗೆದು ಹಾಕಿರ್ತಾರೆ.
ರಾಷ್ಟ್ರೀಯ ಚಿಹ್ನೆಗಳನ್ನ ರಾಜಕೀಯ ಮುಕ್ತಗೊಳಿಸುವ ಕ್ರಮದಲ್ಲಿ ಬಾಂಗ್ಲಾದೇಶವು ಮುಜ್ಬೂರ್ ರೆಹಮಾನ್ ಅವರ ಚಿತ್ರವಿಲ್ಲದ ಹೊಸ ಬ್ಯಾಂಕ್ ನೋಟಿನ ವಿನ್ಯಾಸವನ್ನ ಪರಿಚಯ ಮಾಡಿರುತ್ತೆ. ಈ ನಿರ್ಧಾರ ಪ್ರಶಂಸೆ ಮತ್ತು ಟೀಕೆ ಎರಡಕ್ಕೂ ಕೂಡ ವ್ಯಕ್ತವಾಗುತ್ತೆ. ಇನ್ನು ಬಾಂಗ್ಲಾದೇಶದ ಕರೆನ್ಸಿ ಹೆಸರು ಢಾಕಾ ಆಗುತ್ತೆ. ಬಾಂಗ್ಲಾದೇಶದ ರಾಜಧಾನಿ ಢಾಕಾ ಆಗುತ್ತೆ. ಬಾಂಗ್ಲಾದೇಶದ ಕೇಂದ್ರ ಬ್ಯಾಂಕ್ ಯಾವುದು ಅಂದ್ರೆ ಬಾಂಗ್ಲಾದೇಶ್ ಬ್ಯಾಂಕ್. ಯಾವ ರೀತಿ RBI ಭಾರತದಲ್ಲಿ ಕೆಲಸವನ್ನ ಮಾಡುತ್ತೆ, ಅದೇ ರೀತಿ ಬಾಂಗ್ಲಾದೇಶದಲ್ಲಿ ಬಾಂಗ್ಲಾದೇಶ್ ಬ್ಯಾಂಕ್ ಅಂತ ಇದೆ. ಶೇಖ್ ಮುಜ್ಬೂರ್ ರೆಹಮಾನ್ ಅವರನ್ನ ಬಂಗಬಂಧು ಅಂತ ಹೇಳಿ ಕರೀತಾರೆ. ಇದರ ಅರ್ಥ ಬಂಗಾಳದ ಸ್ನೇಹಿತ ಅಂತ ಹೇಳಿ ಕರೀತಾರೆ. ರಾಷ್ಟ್ರಪಿತ ಅಂತ ಕೂಡ ಕರೀತಾರೆ, ಬಾಂಗ್ಲಾದೇಶದ ರಾಷ್ಟ್ರಪಿತ ಅಂತ. Because 1971ರಲ್ಲಿ ಪಾಕಿಸ್ತಾನದಿಂದ ಬಾಂಗ್ಲಾದೇಶಕ್ಕೆ ಸ್ವಾತಂತ್ರ್ಯವನ್ನು ಅವರು ಕೊಡ್ತಾರೆ. ಮುಂದಿನ ಪ್ರಶ್ನೆ, ಜೂನ್ 2025ರಲ್ಲಿ ಪ್ರಧಾನಮಂತ್ರಿಗಳು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಪ್ರಾರಂಭಿಸಿದ ಅಭಿವೃದ್ಧಿ ಯೋಜನೆಗಳು ಪ್ರಾಥಮಿಕವಾಗಿ ಇವುಗಳ ಮೇಲೆ ಕೇಂದ್ರೀಕರಿಸುತ್ತವೆ ಅಂತ ಪ್ರಶ್ನೆ. ಆಯ್ಕೆಗಳು: ಮಿಲಿಟರಿ ವಿಸ್ತರಣೆ, ರಫ್ತು ಉತ್ತೇಜನ, ಮೂಲಸೌಕರ್ಯ, ಪ್ರವಾಸೋದ್ಯಮ ಮತ್ತು ಯುವ ಅಭಿವೃದ್ಧಿ, ಆರೋಗ್ಯ ಸೇವೆ ಖಾಸಗೀಕರಣ. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ರೀಸೆಂಟ್ ಆಗಿ ನರೇಂದ್ರ ಮೋದಿ ಅವರು ಏನ್ ಮಾಡ್ತಾರೆ, ಜಮ್ಮು ಕಾಶ್ಮೀರದಲ್ಲಿ ಕೆಲವೊಂದು ಅಭಿವೃದ್ಧಿ ಯೋಜನೆಗಳನ್ನ ಕೈಗೊಳ್ತಾರೆ. ಸೊ ಅವುಗಳಲ್ಲಿ ಮುಖ್ಯವಾಗಿ ಮೂಲಸೌಕರ್ಯ, ಪ್ರವಾಸೋದ್ಯಮ, ಯುವ ಅಭಿವೃದ್ಧಿಗೆ ಸಂಬಂಧಪಡುತ್ತೆ. 370ನೇ ವಿಧಿಯನ್ನ ರದ್ದುಪಡಿಸಿದ ನಂತರ ಆರ್ಥಿಕ ಬೆಳವಣಿಗೆಯನ್ನ ಉತ್ತೇಜನ ಮಾಡೋಕೆ, ನಿರುದ್ಯೋಗವನ್ನ ಪರಿಹರಿಸೋಕೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ರಸ್ತೆ, ವಿದ್ಯುತ್, ಪ್ರವಾಸೋದ್ಯಮ ಮೂಲ ಸೌಕರ್ಯಗಳಲ್ಲಿ ದೊಡ್ಡ ಮಟ್ಟದ ಹೂಡಿಕೆ ಆಗ್ತಾ ಇದೆ. 2019ರಲ್ಲಿ ಜಮ್ಮು ಮತ್ತು ಕಾಶ್ಮೀರವನ್ನ ಕೇಂದ್ರಾಡಳಿತ ಪ್ರದೇಶವಾಗಿ ಮರು ಸಂಘಟನೆ ಮಾಡ್ತಾರೆ. ಸ್ಕಿಲ್ ಇಂಡಿಯಾ, ಸ್ಟಾರ್ಟ್ಅಪ್ ಇಂಡಿಯಾದಂತಹ ಯೋಜನೆಗಳ ಮೂಲಕ ಇಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಮುಂದಿನ ಪ್ರಶ್ನೆ, ಜೂನ್ 2025ರಲ್ಲಿ ಪ್ರಾರಂಭಿಸಲಾದ UMEED ಪೋರ್ಟಲ್ನ ಯಾವ ಗುಂಪಿಗೆ ಸಹಾಯ ಮಾಡಲು ವಿನ್ಯಾಸಗೊಳಿಸಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು: ಬುಡಕಟ್ಟು ಮಹಿಳೆಯರು, ರೈತರು, ಅಂಗವಿಕಲ ವ್ಯಕ್ತಿಗಳು, ವಲಸೆ ಕಾರ್ಮಿಕರು. ಸರಿಯಾದ ಉತ್ತರ ಅಂಗವಿಕಲ ವ್ಯಕ್ತಿಗಳಿಗೆ ಒಂದು ಸಹಾಯ ಮಾಡೋಕೆ ಯುಮೆಡ್ UMEED ಅನ್ನುವಂತಹ ಪೋರ್ಟಲ್ ಅನ್ನ ಸ್ಟಾರ್ಟ್ ಮಾಡಿರ್ತಾರೆ. UMEED portal ಪ್ರವೇಶ ಮತ್ತು ಸಬಲೀಕರಣವನ್ನು ಹೆಚ್ಚಿಸೋಕೆ ಅಂಗವಿಕಲ ಪ್ರಮಾಣೀಕರಣ, ಸಹಾಯಕ ಸಾಧನ, ವಿದ್ಯಾರ್ಥಿ ವೇತನ ಹಾಗೆ PWDಗಳಿಗಾಗಿ ಉದ್ಯೋಗ ಪೋರ್ಟಲ್ಗಳಂತಹ ಸೇವೆಗಳನ್ನು ಒಂದೇ ಡಿಜಿಟಲ್ ವೇದಿಕೆಯಡಿಯಲ್ಲಿ ಇದು ಕೇಂದ್ರೀಕರಿಸುತ್ತೆ. ಅಂದ್ರೆ ದಿವ್ಯಾಂಗ ಏನ್ ಜನ ಏನಿದ್ದಾರೆ, ದಿವ್ಯಾಂಗರು ಏನಿದ್ದಾರೆ, ಅವರಿಗೆ ಸಬಲೀಕರಣ ಮಾಡೋಕೆ, ಅವ್ರನ್ನ ಸಕ್ರಿಯಗೊಳಿಸೋಕೆ ಇದೊಂದು ಏಕೀಕೃತ ಕಾರ್ಯವಿಧಾನ ಆಗುತ್ತೆ. ಇನ್ನು ಮುಖ್ಯವಾಗಿ ನಮಗಿದೇನಾಗುತ್ತೆ, ಏನೇನು ಯೂಸ್ಫುಲ್ಗಳಿದೆ ಸೊ ದಿವ್ಯಾಂಗರಿಗೆ ಅನ್ನೋದು ಈ ಮೂಲಕ ನಮಗೆ ಗೊತ್ತಾಗುತ್ತೆ. ಈ ಒಂದು ಪೋರ್ಟಲ್ ಅವರಿಗೆ ಒಂದು ಬೆಂಬಲವನ್ನು ವ್ಯಕ್ತಪಡಿಸುತ್ತೆ. ಮುಂದಿನ ಪ್ರಶ್ನೆ, ಜೂನ್ 2025ರಲ್ಲಿ ಪ್ರಾರಂಭಿಸಲಾದ ಆಯುಷ್ ನಿವೇಶ್ ಸಾರಥಿ ಪೋರ್ಟಲ್ನ ಉದ್ದೇಶವೇನು ಅಂತ ಪ್ರಶ್ನೆ. ಆಯ್ಕೆಗಳು: ಆಯುರ್ವೇದ ಉತ್ಪನ್ನಗಳನ್ನು ರಫ್ತು ಮಾಡೋದು, ಖಾಸಗಿ ಚಿಕಿತ್ಸಾಲಯಗಳ ಮೇಲ್ವಿಚಾರಣೆ, ಆಯುಷ್ ವಲಯದಲ್ಲಿ ಹೂಡಿಕೆಗಳನ್ನು ಸುಗಮಗೊಳಿಸೋದು, ಔಷಧ ಪರವಾನಗಿಗಳನ್ನು ಅನುಮೋದಿಸೋದು. ಅಂದ್ರೆ ಔಷಧಿಗೆ ಏನು ಪರ್ಮಿಷನ್ಸ್ ಇರುತ್ತೆ ಅವುಗಳಿಗೆ ಎಲ್ಲವನ್ನ ಕೂಡ ಆಕ್ಸೆಸ್ ಅನ್ನ ಕೊಡೋದು. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಈ ಆಯುಷ್ ನಿವೇಶ್ ಸಾರಥಿ ಪೋರ್ಟಲ್ನ ಉದ್ದೇಶ ಏನು ಅಂದ್ರೆ ಆಯುಷ್ ವಲಯದಲ್ಲಿ ಹೂಡಿಕೆಗಳನ್ನು ಸುಗಮಗೊಳಿಸೋದು.
ಸೊ ಪೋರ್ಟಲ್ ನೈಜ ಸಮಯದ ಹೂಡಿಕೆ ಸಂಬಂಧಿತ ಮಾರ್ಗದರ್ಶನಗಳನ್ನು ಒದಗಿಸುತ್ತೆ ಮತ್ತು ಆಯುಷ್ ಆರ್ಥಿಕತೆಯನ್ನ ಹೆಚ್ಚಿಸೋಕೆ ಸಾಂಪ್ರದಾಯಿಕ ಔಷಧ ವಲಯದಲ್ಲಿ ದೇಶೀಯ ಮತ್ತು ವಿದೇಶಿ ನಿಧಿಯನ್ನ ಟ್ರ್ಯಾಕ್ ಮಾಡುತ್ತೆ. ಆಯುಷ್ ಸಚಿವಾಲಯ 2014ರಲ್ಲಿ ರೂಪುಗೊಳ್ಳುತ್ತೆ. ಸೊ ಬ್ಯಾಕ್ಗ್ರೌಂಡ್ ಇನ್ಫಾರ್ಮೇಶನ್ ತಮಗೆ ಗೊತ್ತಿರಬೇಕು. ಆಯುಷ್ ಸಚಿವಾಲಯ 2014ರಲ್ಲಿ ರೂಪುಗೊಳ್ಳುತ್ತೆ. ಭಾರತವು 2024ರಲ್ಲಿ $1.5 ಬಿಲಿಯನ್ ಮೌಲ್ಯದ ಆಯುಷ್ ಉತ್ಪನ್ನಗಳನ್ನು ರಫ್ತು ಮಾಡುತ್ತೆ. ಸೊ ವೆಲ್ನೆಸ್, ಪ್ರವಾಸೋದ್ಯಮ ಮತ್ತು ಆರೋಗ್ಯ ರಕ್ಷಣೆಗಾಗಿ ಆಯುರ್ವೇದವನ್ನ ಇಲ್ಲಿ ಉತ್ತೇಜನ ಮಾಡ್ತಾರೆ. ಸೊ ಪೋರ್ಟಲ್ ಸ್ಟಾರ್ಟ್ಅಪ್ ಇಂಡಿಯಾ ಮತ್ತು ಮೇಕ್ ಇನ್ ಇಂಡಿಯಾದೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳುತ್ತೆ. ಈ ಒಂದು ಪೋರ್ಟಲ್ ಅದಕ್ಕೆ ಸಹಾಯವನ್ನ ಮಾಡುತ್ತೆ. ಮುಂದಿನ ಪ್ರಶ್ನೆ, ಪರಿಸರ ದಿನದಂದು ಪ್ರಧಾನಿ ನೆಟ್ಟ ಸಿಂಧೂರ್ ಸಸ್ಯ. ಸೊ ಬಿಕ್ಸಾ ಒರೆಲ್ಲಾನಾ. ಸೊ ಸೈಂಟಿಫಿಕ್ ನೇಮ್ ಏನು? ಸಿಂಧೂರ್ ಸಸ್ಯದ್ದು ಬಿಕ್ಸಾ ಒರೆಲ್ಲಾನಾವನ್ನ ಮುಖ್ಯವಾಗಿ ಯಾವುದಕ್ಕೆ ಬಳಸಲಾಗುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು ಇಂಧನ ಉತ್ಪಾದನೆ, ಮರ, ನೈಸರ್ಗಿಕ ಬಣ್ಣ ಮತ್ತು ಔಷಧ, ರಬ್ಬರ್ ಹೊರ ತೆಗೆಯುವಿಕೆ. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಸೊ ಪರಿಸರ ದಿನದಂದು, ವಿಶ್ವ ಪರಿಸರ ದಿನದಂದು ನರೇಂದ್ರ ಮೋದಿ ಅವರು ಸಿಂಧೂರ್ ಸಸ್ಯವನ್ನ ನೆಡ್ತಾರೆ. ಸೊ ಸಿಂಧೂರ್ ಸಸ್ಯದ ಸೈಂಟಿಫಿಕ್ ನೇಮ್ ಏನು? ಬಿಕ್ಸಾ ಒರೆಲ್ಲಾನಾ, ಬಿಕ್ಸಾ ಒರೆಲ್ಲಾನಾ. ಸೊ ಇದು ಯಾಕೆ ಬಳಸ್ತಾರೆ ಅಂದ್ರೆ ನೈಸರ್ಗಿಕ ಬಣ್ಣ ಮತ್ತು ಔಷಧಕ್ಕೆ ಬಳಸ್ತಾರೆ. ಸೊ ಬಿಕ್ಸಾ ಒರೆಲ್ಲಾನಾ ಎಂಬುದು ಸೌಂದರ್ಯವರ್ಧಕ, ಕಾಸ್ಮೆಟಿಕ್ಸ್ ಇರ್ಬೋದು ಮತ್ತು ಆಹಾರದಲ್ಲಿ ಬಳಸುವಂತಹ ನೈಸರ್ಗಿಕ ಕಿತ್ತಳೆ ಕೆಂಪು ಬಣ್ಣವಾದ ಅನ್ನಾಟೋವನ್ನ ಉತ್ಪಾದನೆ ಮಾಡೋಕೆ ಹೆಸರುವಾಸಿಯಾಗತ್ತೆ. ಇದೊಂದು ಪೊದೆ ಸಸ್ಯ ಆಗುತ್ತೆ. ಇದು ಅದರ ಗುಣಪಡಿಸುವ ಗುಣಲಕ್ಷಣಗಳಿಗಾಗಿ ಆಯುರ್ವೇದದಲ್ಲೂ ಕೂಡ ಮಹತ್ವವನ್ನು ಹೊಂದಿರುತ್ತೆ. ವಿಶ್ವ ಪರಿಸರ ದಿನ 2025ರ ಥೀಮ್ ಏನು ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಸೌದಿ ಅರೇಬಿಯಾ ಇದನ್ನ ಆಯೋಜನೆ ಮಾಡುತ್ತೆ. ಹವಾಮಾನ ಬದಲಾವಣೆಯನ್ನು ಎದುರಿಸೋಕೆ UNEPಗಳಿಗಾಗಿ ಜಾಗತಿಕ ಅಭಿಯಾನದ ಭಾಗ ಕೂಡ ಆಗುತ್ತೆ. 2030ರ ವೇಳೆಗೆ 26 ಮಿಲಿಯನ್ ಹೆಕ್ಟೇರ್ ಅನ್ನ ಕ್ಷೀಣಿಸಿದ ಭೂಮಿ ಏನಿದೆ ಅದನ್ನ ಪುನಃ ಸ್ಥಾಪನೆ ಮಾಡುವಂತಹ ಗುರಿಯನ್ನ ಇಲ್ಲಿ ಹೊಂದಲಾಗಿರುತ್ತೆ. ಬಟ್ ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಏನ್ ಇಂಪಾರ್ಟೆಂಟು? ಇದರ ಬಿಕ್ಸಾ ಓರೆಲ್ಲಾನ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಕೂಡ ಇರುತ್ತೆ. ಹಾಗೆ join to learn official app ಕೂಡ ಇರುತ್ತೆ ಮತ್ತು ಇವನ್ ವೆಬ್ಸೈಟ್ ಕೂಡ ಇರುತ್ತೆ. ಕೆಳಗಡೆ ಡಿಸ್ಕ್ರಿಪ್ಷನ್ಗಳಲ್ಲಿ ಏನು ವೆಬ್ಸೈಟ್ ಮತ್ತು ಆ್ಯಪ್ನ ಲಿಂಕನ್ನು ಕೊಡಲಾಗಿರುತ್ತೆ. ಆ ಲಿಂಕ್ ಮೂಲಕ ನೀವೇನು ಮಾಡ್ಬೋದು, ಇವನ್ 2025 ಹಾಗೂ 24ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಸೀರೀಸ್ ಮತ್ತು ಕ್ಲಾಸಸ್ಸನ್ನು ಕೂಡ ಆಕ್ಸೆಸ್ ಅನ್ನು ಪಡ್ಕೋಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.